gudibande ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಪಲ್ಸ್ ಪೋಲಿಯೋ ಅಭಿಯಾನವನ್ನು ಉದ್ಘಾಟನೆ ಮಾಡಲಾಯಿತು. ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಪ್ರದೀಪ್, ಆರೋಗ್ಯ ರಕ್ಷಾ ಸಮಿತಿಯ ಅಧ್ಯಕ್ಷ ಕೆ ಟಿ ನಂಜುಂಡಪ್ಪ, ಸದಸ್ಯರಾದ ಬುಲೆಟ್ ಶ್ರೀನಿವಾಸ್, ರಹಮತುಲ್ಲಾ, ರಮೇಶ್, ನಿರ್ಮಲಮ್ಮ ಈ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು.
ಆ, ಆ, ಎಲ್ಲ ಜುಟ್ಟಿ ಕೊಡು, ಜುಟ್ಟಿ. ಒಂದು ನಿಮಿಷ ಇರು, ಒಂದು ನಿಮಿಷ ಇರು, ಒಂದು ನಿಮಿಷ ಇರು. ನಿಮ್ಮಿಬ್ಬರ ಕೈಯಲ್ಲೂ ಮಾಡಿಸ್ತೀನಿ.
ಈ ಕಾರ್ಯಕ್ರಮದಲ್ಲಿ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಪ್ರದೀಪ್ ಸ್ವಾಗತಿಸಿದರು.
ಎಲ್ರಿಗೂ ನಮಸ್ಕಾರ. ಈ ದಿನ ರಾಷ್ಟ್ರೀಯ ಲಸಿಕಾ ದಿನದ ಪ್ರಯುಕ್ತ ಆ, ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ತಾಲೂಕಿನಾದ್ಯಂತ, ಗುಡಿಬಂಡೆ ತಾಲೂಕಿನಾದ್ಯಂತ ಪಲ್ಸ್ ಪೋಲಿಯೋ ಲಸಿಕೆ ಕಾರ್ಯಕ್ರಮ ಚಾಲನೆ ನೀಡಲು ನಮ್ಮ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಉದ್ಘಾಟನಾ ಸಮಾರಂಭ ಇಟ್ಕೊಂಡಿದ್ದಾರೆ. ಈ ಸಾರ್ವಜನಿಕ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರುವ ಆರೋಗ್ಯ ರಕ್ಷಾ ಸಮಿತಿ ಸದಸ್ಯರಾದಂಥ ಕೆ ಟಿ ನಂಜುಂಡಪ್ಪನವರು ಹಾಗೂ ಶ್ರೀನಿವಾಸ್ರವರು, ರಮೇಶ್ರವರು, ರಾಮದುಲ್ಲರವರು, ನಿರ್ಮಲಮ್ಮನವರು ಹಾಗೂ ನಮ್ಮ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ ಅವರಿಗೆ ಹಾಗೂ ನಮ್ಮ ಎಲ್ಲ ಆಸ್ಪತ್ರೆ ಎಲ್ಲ ಸಿಬ್ಬಂದಿಗಳಿಗೆ ಸ್ವಾಗತವನ್ನು ಕೊಡ್ತೀನಿ.
ಈ ಸಮಯದಲ್ಲಿ ಮಕ್ಕಳಿಗೆ ವೈದ್ಯರು ಹಾಗೂ ಆರೋಗ್ಯ ರಕ್ಷಾ ಸಮಿತಿಯ ಪದಾಧಿಕಾರಿಗಳು ಪೋಲಿಯೋ ಹನಿ ಹಾಕಿದರು.
ಪ್ರೆಸ್ I, press I.
ಹಾ, ಇನ್ನೊಂದು.
ಹಾಂ, ಆಯ್ತು. ಸರಿ, ಏನು ಗಲಾಟೆ చేస్తాను నేను చెప్పిన మాట వింటుంది బిడ్డ.
ಮುಗೀತಮ್ಮ.
ಮೊಬೈಲ್ ಸರ್, ಹಾಕ್ಬಿಡಿ ಸರ್. ಹಂಗೆ ನೀವು ಇಲ್ಲಿ ಬನ್ನಿ, ಈ ಮಗುಗೆ ಹಾಕಿ. ಹಾಕಿ. ಹಾಂ,
ಆಗೋಯ್ತು, ಆಗೋಯ್ತು.
ಮಾರ್ಕಿಂಗ್.
ಈ ಕಾರ್ಯಕ್ರಮದಲ್ಲಿ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಪ್ರದೀಪ್, ಆರೋಗ್ಯ ರಕ್ಷಾ ಸಮಿತಿಯ ಅಧ್ಯಕ್ಷ ಕೆ ಟಿ ನಂಜುಂಡಪ್ಪ, ಸದಸ್ಯರಾದ ಬುಲೆಟ್ ಶ್ರೀನಿವಾಸ್, ರಹಮತುಲ್ಲಾ, ರಮೇಶ್, ನಿರ್ಮಲಮ್ಮ, ಆರೋಗ್ಯ ನಿರೀಕ್ಷಕ ನರಸಿಂಹಯ್ಯ, ಆರೋಗ್ಯ ಸಿಬ್ಬಂದಿಗಳು, ಕಾರ್ಯಕರ್ತರು ಭಾಗವಹಿಸಿದ್ದರು.